ಹಣ ಬಂದ, ಹಣ ಬಂದ, ಹಣ.
So guys, trick number three use ಮಾಡಿ ಈ ರೀತಿ ಮರ ಹತ್ಬೋದು. ಟ್ರಿಕ್ ನಂಬರ್ ಫೋರ್ ಯೂಸ್ ಮಾಡಿ ಮಾಸ್ಟರ್ ಟ್ರಕ್ನ ಈ ರೀತಿ ಗಾಳಿಲಿ ತೇಲ್ಸ್ಬೋದು. ಸೊ ಗೈಸ್, ಮತ್ತೆ ತಡ ವಿಡಿಯೋನ ಶುರು ಮಾಡೋಣ ಒಂದು ಸಣ್ಣ ಇಂಟರ್ವ್ಯೂನ ಜೊತೆಗೆ. So guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Govi. ನೀವು ನೋಡ್ತಿರೋ channel Govi three one eight. So ಬನ್ನಿ ಟ್ರಿಕ್ ನಂಬರ್ ಒನ್ ಕಡೆ ಹೋಗೋಣ. ಟ್ರಿಕ್ ನಂಬರ್ ಒನ್ ಯೂಸ್ ಮಾಡೋಕ್ಕೆ ಸೊ ಗೈಸ್ ಪೀಕ್ ಹತ್ರ ಬರಬೇಕು. ಪೀಕ್ ಹತ್ರ ಎಲ್ಲಪ್ಪ ಅಂತ ನಿಮ್ಗೆ ಗೊತ್ತೈತೆ ನೋಡ್ರಿ, ಈ ರೀತಿ ನೀರಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ನೀರೊಳಗೆ ಬಂದ್ಬಿಟ್ಟು ಮೆಡಿಕಿಟ್ ಬಿಡ್ರಿ. ಸೂಪರ್ ಮೆಡಿ ಇದ್ರೆ ಅಂತೂ ಇನ್ನೂ ಈಸಿ. ಸೂಪರ್ ಮೆಡಿ ಫುಲ್ಲು ಕಾಣಿಸುತ್ತೆ, ಒಂಥರ ಪರ್ಪಲ್ ಕಲರ್ ಏನೋ ಪರ್ಪಲ್ ಪಿಂಕೋ ಯಾವುದೋ ಕಲರ್ ಗೊತ್ತಿಲ್ಲ ಗೈಸ್, ಆ ರೀತಿ ಕಾಣಿಸುತ್ತೆ. ಇಲ್ಲಿ ಮೆಡಿಕಿಟ್ ಬಿಟ್ಬಿಟ್ಟು ಹಿಂಗೆ ಎಗರ್ಬಿಟ್ಟು ಲ್ಯಾಂಡ್ ಮೈನ್ ಸೆಟ್ ಮಾಡಿ ನೋಡ್ಬೋದು. ಲ್ಯಾಂಡ್ ಮೈನ್ ಸೆಟ್ ಆಗೈತೆ, ಕಾಣಿಸ್ತಾ ಇಲ್ಲ. ನಾನು ಸ್ಮೂತಲ್ಲಿ ಇಕ್ಕಿದ್ದೀನಿ, ಆ ರೀತಿ ರೆಡ್ ಕಲರ್ ಬರಲ್ಲ. ಸೊ ನೋಡ್ಬೋದು ಲ್ಯಾಂಡ್ ಮೈನೇ ಕಾಣಿಸಲ್ಲ ಎನಿಮೀಸ್ಗೆ. ಇವಾಗ ಎನಿಮೀಸ್ ಯಾರೂ ಇಲ್ಲ, ನಾನೇ ಬಲಿಕ ಬಕ್ರ ಆಗಬೇಕು. ನೋಡ್ಬೋದು ಈ ರೀತಿ ಹೋಗಿ ಮಡಿಗೆ ಎತ್ಕೊಳ್ಳೋಕೆ ಹೋಯ್ತಾರೆ, ಹಿಂಗೆ ಡ್ಯಾಮೇಜ್ ತಗೋತಾರೆ. ಆರಾಮಾಗಿ ಎರಡು ಇಕ್ಕಿದ್ರೆ ನಿಮಗೆ ಕಿಲ್ಲು ನಾಲ್ಕು ಆಗ್ಬೋದು. ಬನ್ನಿ ಟ್ರಿಕ್ನ ಟೂ ಕಡೆ ಹೋಗೋಣ. So guys, trick number two use ಮಾಡೋಕ್ಕೆ ಬರಬೇಕಾಗಿರೋದು ನೀವು ನೆಸ್ಟರ ಮ್ಯಾಪಲ್ಲಿ ಈ ಜಾಗದಲ್ಲಿ ಇಲ್ಲಿ ಜಾಗದಲ್ಲಿ ಬಂದ್ಬಿಟ್ಟು ಒಂದು ಏನಿದು ಪೋರ್ಟಲ್ ಪೋರ್ಟಲ್ ಎತ್ಕೊಂಡು ಈ ರೀತಿ ಬರಬೇಕು. ನೋಡಿ ಈ ರೀತಿ ನೋಡ್ಬೋದು, ಎಲ್ಲಿ ಇಕ್ಕಿದ್ರು ಬ್ಲೂ ಕಲರ್ ಬರುತ್ತೆ. ನೀವು ಎಲ್ಲಿ ಬೇಕಾದ್ರೂ ಇಕ್ಕಳ್ರಿ. ಅದರಲ್ಲೂ ಇಲ್ಲಿ ಕಲರ್ ಯಾವುದೋ ಕಲರ್ ಐತಲ್ಲ ಅಲ್ಲಿ ಇಕ್ಕಿದ್ರೆ ವೈಟ್ ಕಲರ್ ಬಿಟ್ಟು ಇಲ್ಲಿ ಯಾವುದೋ ಕಲರ್ ಐತಲ್ಲ ಅಲ್ಲಿ ಇಕ್ಕಿದ್ರಂತೂ ಈಸಿಯಾಗಿ ಸೆಟ್ ಆಗುತ್ತೆ. ಇಲ್ಲಿ ಇಕ್ಕಿದ್ರೆ ಹಿಂಗೆ ಬಿದ್ದೋಯ್ತೀರಾ. ಆವಾಗ ಇಲ್ಲಿ ನೋಡಿ ನಾನು ಹೆಂಗೆ ವಾಲ್ ಹಾಕಿದ್ದೀನೋ ಅದ್ರ ಹತ್ರ ಈ ರೀತಿ ವಾಲ್ ಹಾಕ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಮುಂದೆ ಮೂವ್ ಆದರೆ ಸಾಕು ಗೈಸ್. ಇಲ್ಲ ಮತ್ತೆ ಮುಂದೆ ಮೂವ್ ಆಗಿಲ್ಲ ನಾನು, ಹಂಗೆ ಬರೀ ಯೂಸ್ ಮಾಡಿದೆ, ಅಲ್ಲಿ ಹೋಗೋದೆ ಅಷ್ಟೇ, ಮುಂದೆ ಮೂವ್ ಮಾಡಿಲ್ಲ. ಇವಾಗೂ ಮಾಡಿಲ್ಲ, ಇವಾಗ ಮಾಡಬೇಕು ಅದು. ಯಾಕಂದರೆ ಒಂದೇ ಸತಿ ಆಗಲ್ಲ ಗೈಸ್, ಒಂದೊಂದು ಸತಿ ಹಿಂಗಾಗುತ್ತೆ. ಹಿಂಗೆ ಮುಂದೆ ಮೂವ್ ಆದರೆ ಹಿಂಗೆ ತಗ್ಲಾಕತ್ತೀರ, ಆವಾಗ ಏನಿಲ್ಲ, ಈ ವಾಲ್ನ ಹೊಡೆದ್ರೆ ಸಾಕು ಗೈಸ್, ನೀವು ಒಳಗಡೆ ಹೋಯ್ತೀರ. ನೋಡಿ ಇಲ್ಲಿ ವಾಲ್ ಹೊಡಿಯೋಕ್ಕಾಯ್ತಲ್ಲ, ಗನ್ ಎತ್ಕೊಂಡು ಹೊಡಿತೀನಿ ರೀ. ಇಲ್ಲಿ ನೋಡ್ಬೋದು ಗೋಡೆಗೆ ಬೀಳ್ತೈತೆ. ಇವಾಗ ಈ ಸೈಡ್ ಹೊಡೆದ್ರೆ ಗೋಡೆಗೆ ಬೀಳುತ್ತೆ, ಈ ಸೈಡ್ ಹೊಡೆದ್ರೆ ವಾಲಿಗೆ ಬೀಳ್ತೈತೆ. ಇಲ್ಲಿ ವಾಲ್ಗೆ ಹೊಡೆದು ಹೊಡೆದು ವಾಲ್ ಹೊಡೆದು ಹಾಕ್ಬಿಟ್ಟು ನೋಡ್ಬೋದು ಈ ರೀತಿ ಒಳಗಡೆ ಬಂದ್ಬಿಡ್ತೀರ. ಆದರೆ ಇವಾಗ ನೀವು ಇರೋ ಜಾಗದಲ್ಲೇ ಇರಬೇಕು ಗೈಸ್, ಅದನ್ನ ಬಿಟ್ಟು ಮೂ ಇವಾಗ ಈ ಸೈಡ್ ಎಲ್ಲಾದರೂ ಓಡಾಡ್ರಿ, ಆದರೆ ಹಿಂದೆಗಡೆ ಸ್ವಲ್ಪ ಈ ಸೈಡ್ ಓಡಾಗ ಆಚೆ ಹೋಗ್ಬೇಕಂದ್ರೆ ಏನಿಲ್ಲ, ಸ್ವಲ್ಪ ಈ ಸೈಡ್ ಬಂದರೆ ಆಯಿತು, ಕೆಳಗಡೆ ಬಿದ್ದೋಯ್ತೀರ. ನೋಡ್ಬೋದು ಪೋರ್ಟಲಿಂದ ಅಲ್ಲೇ ಇರ್ರಿ, ಅದರೊಳಗೆ ಇರ್ಬೋದು, ಆರಾಮಾಗಿ ಬಿ ಆರ್ ರ್ಯಾಂಕ್ ಪುಷ್ ಮಾಡ್ಬೋದು. ಸೊ ಗೈಸ್ ಬನ್ನಿ ಟ್ರಿಕ್ ನಂಬರ್ ತ್ರೀ ಕಡೆ ಹೋಗೋಣ. ಸಾರಿ ಗೈಸ್, ವಿಡಿಯೋ ಮಧ್ಯೆ ಡಿಸ್ಟರ್ಬ್ ಮಾಡಿದ್ದಕ್ಕೆ. ಮೊದಲು ಲೈಕ್ ಮಾಡಿ ಗೈಸ್, ಪ್ಲೀಸ್ ಗೈಸ್ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಯಾರು ಹೊಸ್ದಾಗಿ ವಿಸಿಟ್ ಮಾಡಿರ್ತೀರಾ ಸಬ್ಸ್ಕ್ರೈಬೇ ಮಾಡಲ್ಲ, ಹಂಗೆ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿ ಗೈಸ್. ವ್ಯೂಸು ಬತ್ತೈತೆ, ಲೈಕೇ ಬತ್ತಿಲ್ಲ, ಸಬ್ಸ್ಕ್ರೈಬ್ ಬತ್ತಿಲ್ಲ. ತೋರಿಸ್ತೀನಿ ನೋಡಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ. ಸೊ ನೋಡ್ಬೋದು ಮೂವತ್ತಾರು ಪರ್ಸೆಂಟ್ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಇನ್ನೂ ಅರವತ್ತ್ಮೂರು ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡಿ, ಬೇಗ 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 ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ guys, please guys. So guys ಮತ್ತೆ ಹಂಗೆ ನಮ್ಮ ಚಾನಲಲ್ಲಿ ವ್ಯೂಸ್ ಡೌನ್ ಆಗೋಕ್ಕೆ ಶುರು ಆಗಿದೆ, ಪ್ಲೀಸ್ ಶೇರ್ ಮಾಡಿ ಬೇಗ ಬೇಗ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ. ಸೊ ಗೈಸ್ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಿರ್ತೀರಾ, ಬ್ರೋ ನನ್ನ ಚಾನಲ್ ಪ್ರಮೋಟ್ ಮಾಡು ಪ್ರಮೋಟ್ ಮಾಡು, ಹಂಗೆ ಒನ್ ವಿ ಒನ್ ಆಡೋಣ ಬಾ ಬ್ರೋ ಅಂತ.
ಹಾಂ, ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ನನಗೆ ಟೈಮ್ ಸಿಗಲ್ಲ ನಿಮ್ಮ ಜೊತೆ ಎಲ್ಲ ಒನ್ ವಿ ಒನ್ ಆಡೋಕ್ಕೆ ಮತ್ತು ಪ್ರಮೋಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಂಗೆ ಪ್ರಮೋಟ್ ಮಾಡೋಕ್ಕೆ ಬರಲ್ಲ ಗೈಸ್. ಅದಕ್ಕೆ ನಿಮಗೆಲ್ಲ ಒಂದು ಸೊಲ್ಯೂಷನ್ ಕೊಡ್ತೀನಿ ನೋಡಿ. ಸೊ ನೋಡ್ಬೋದು, ಇವ್ರ ಚಾನಲ್ ಐತೆ ಬೇಬ್ ಕನ್ನಡಿಗ ಅಂತ. ಇವರು ಇವರು ನಿಮ್ಮ ಚಾನಲ್ನ ಪ್ರಮೋಟ್ ಮಾಡ್ದಂಗೂ ಆಗುತ್ತೆ, ಹಂಗೆ ಇವ್ರ ಜ ಯೂಟ್ಯೂಬರ್ ಜೊತೆ ಕಷ್ಟ ಮಾಡ್ದಂಗೂ ಇರುತ್ತೆ. ಯೂಟ್ಯೂಬಲ್ಲೂ ಹಾಕ್ತಾರೆ ವೀಡಿಯೋ, ನಿಮ್ಮ ಜೊತೆ ಕಷ್ಟ ಮಾಡಿದ್ರೆ ಸೋತರು ಹಾಕ್ತಾರೆ, ಗೆದ್ದರು ಹಾಕ್ತಾರೆ. ಇವ್ರ ಜೊತೆ ಆಡಿ ಹಂಗೆ ನಿಮ್ಮ ಚಾನಲ್ನು ಪ್ರಮೋಟ್ ಮಾಡ್ಕೊಳ್ಳಿ, ನೀವು ಗ್ರೋ ಆಗಿ ಅವ್ರನ್ನೂ ಗ್ರೋ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಮತ್ತು ಬನ್ನಿ ಟ್ರಿಕ್ ನಂಬರ್ ತ್ರೀ ಕಡೆ ಹೋಗೋಣ. So guys, trick number three use ಮಾಡೋಕ್ಕೆ ಸೆಂಟರ್ ಟು ಹತ್ರ ಈ ರೀತಿ ಯಾವುದಾದ್ರೂ ಗಾಡಿ ಎತ್ಕೊಬರ್ಬೇಕು. ಗಾಡಿ ಇಲ್ಲ ಅಂದರೆ ವಾಲ್ ಹಾಕ್ಕೊಂಡು ಹತ್ಬೋದು. ಈ ರೀತಿ ಗಾಡಿ ತಂದು ಹಿಂಗೆ ನಿಲ್ಲಿಸ್ಬಿಟ್ಟು ಗಾಡಿ ಮೇಲೆ ಹತ್ತಿ ಇಲ್ಲಿ ಹಿಂಗೆ ಮರದ ಮೇಲೆ ಜಂಪ್ ಮಾಡಿದ್ರೆ ಸಾಕು. ಹಿಂಗೆ ಸ್ಕೋಪ್ ಹಾಕೊಂಡು ಮುಂದೆ ಮೂವ್ ಆದರೂ ಆಗುತ್ತೆ. ಜಂಪ್ ಮಾಡಿ ಸ್ವಲ್ಪ ದೂರ ಇಲ್ಲಿವರೆಗೂ ಜಂಪ್ ಮಾಡಿ, ಈ ರೀತಿ ಕರು ತಿರುಗಿರುತ್ತೆ ಅಲ್ಲಿವರೆಗೂ ಜಂಪ್ ಮಾಡಿಬಿಟ್ಟು ಇಲ್ಲಿಂದ ಆರಾಮಾಗಿ ಸ್ಕೋಪ್ ಹಾಕೊಂಡು ಮುಂದೆ ಮೂವ್ ಆದರೆ ಸಾಕು. ಹಂಗೇ ಮರದ ಮೇಲೆ ಹೋಗ್ತಾ ಇರ್ತೀರ. ಇಲ್ಲಿ ನೋಡಿ, ಇದು ಏನೋ ಐತಲ್ಲ ಮುಂದೆ, ಅಲ್ಲಿ ಅದ್ರ ಮೇಲೆ ಹೋಗ್ಬಿಡಿ ಫುಲ್ಲು ಟಾಪ್ಗೆ, ಕೆಳಗಡೆ ಬಿದ್ದೋಯ್ತೀರ. ಇಲ್ಲೇ ಕೂತ್ಕೊಳ್ಳಿ, ಯಾರು ಮರದ ಮೇಲೆ ಏನು ನೋಡೋಕೆ ಹೋಗಲ್ಲ ಯಾರೂ. ಸೈಲೆನ್ಸರ್ ಹಾಕೊಂಡು ಇಲ್ಲಿಂದ ಹೊಡೀರಿ, ಕಿಲ್ಗಳು ಸಿಗುತ್ತೆ. ಈ ಸೈಡ್ ಇವಾಗ ಅಷ್ಟೊಂದು ಝೋನ್ ಬೀಳಲ್ಲ, ಮೊದಲಾದರೆ ಬೀಳ್ತಿತ್ತು, ಇವಾಗ ಯಾಕೋ ಬೀಳಲ್ಲ. ಏನಕ್ಕೋ ಗರೇನ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಗೈಸ್. ನೋಡ್ಬೋದು ನಿಮಗೋಸ್ಕರ ನೋಡಿ, ಈ ರೀತಿ ಮೇಲೋದ್ರೆ ಇಲ್ಲಿ ಸ್ವಲ್ಪ ಒಂದೊಂದು ಸತಿ ಕೂತ್ಕೋತೀರ, ಹಿಂಗೆ ಬಿದ್ದೋಯ್ತೀರ. ನೋಡ್ಬೋದು, ಬಿದ್ದು ನನ್ನ ನಾಕೆ ಆಗೋದೆ, ಝೋನಲ್ಲಿ ವೀಡಿಯೋ ಮಾಡ್ಕೊಂಡು ಇದ್ಬಿಟ್ಟೆ. ಬನ್ನಿ ಟ್ರಿಕ್ ನಂಬರ್ ಫೋರ್ ಕಡೆ ಹೋಗೋಣ guys. So guys, trick number four use ಮಾಡೋಕ್ಕೆ ಏನೂ ಇಲ್ಲ ಗೈಸ್. ಟ್ರಿಕ್ ನಂಬರ್ ಫೋರ್ ಏನೂ ಇಲ್ಲ, ಮಾನ್ಸ್ಟರ್ ಟ್ರಕ್ ಏರ್ ಡ್ರಾಪ್ ತಂದ್ಬಿಟ್ಟು ಹಿಂಗೆ ಬಿಸಾಕಿದ್ರೆ ಸಾಕು. ಇದೇ ಲಾಂಚ್ ಪ್ಯಾಡ್ ಹತ್ರ ಬಂದು ಬಿಸಾಕಿ. ಈ ಲಾಂಚ್ ಪ್ಯಾಡ್ ಹತ್ರ ಬಂದು ಬಿಸಾಕಿದ್ರೆ ಏನಾಗುತ್ತಪ್ಪ ಅಂದರೆ ಅದು ಹಂಗೆ ಬಂದು ಗಾಳೀಲಿ ತೇಲುತ್ತೆ. ನೋಡ್ಬೋದು ಬಂತು. ನೋಡಿ ಗಾಳೀಲಿ ಹೆಂಗೆ ತೇಲ್ತೈತೆ ಅಂತ. ಅದ್ರ ಟೈರ್ ಕೆಳಗೋದ್ರೆ ಇಲ್ಲ ಡ್ರೈವ್ ಕೊಟ್ಟರೆ ಕೆಳಗಡೆ ಬಿದ್ದೋಗುತ್ತೆ. ಸ್ವಲ್ಪ ಹೊತ್ತು ಆದ್ಮೇಲೆ ಬೀಳುತ್ತೋ ಏನೋ ಗೊತ್ತಿಲ್ಲ ಗೈಸ್. ಈ ರೀತಿ ಆಗುತ್ತೆ ಒಟ್ಟಿನಲ್ಲಿ, ಅಷ್ಟೇ ಗೊತ್ತು ಗೈಸ್. ಸರಿ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಸತಿ ವೀಡಿಯೋ ಯಾಕಪ್ಪ ಲೇಟಾಗಿ ಬಂತು ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ ಗೈಸ್, ಅದಕ್ಕೆ ಗೈಸ್. ಇನ್ನೊಂದು ಸತಿ ಕರೆಕ್ಟಾಗಿ ಭಾನುವಾರ ಭಾನುವಾರ ವೀಡಿಯೋ ಬರುತ್ತೆ ಗೈಸ್. ಬೇಗ ಬೇಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಗೈಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.